ಆಕಾಶವಾಣಿ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ರಾಜ್ಯಮಟ್ಟದ ಆಕಾಶವಾಣಿ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ ಪಡೆದ ನಾಟಕ ಮಿ ಟೂ. ರಚನೆ ವಸುಮತಿ ಉಡುಪ, ನಿರ್ದೇಶನ ಹಾಗೂ ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ. ಕೇಳಿ ನಾಟಕ ಮಿ ಟೂ.
ಆಹಾ, ಮುಸ್ಸಂಜೆ ಎಷ್ಟು ಸೊಗಸಾಗಿದೆ ಅಲ್ವಾ ಶಾಲಿನಿ? ಹಕ್ಕಿ ಪಕ್ಷಿಗಳು ಗೂಡು ಸೇರ್ಕೊಳ್ಳೋಕ್ಕೆ ಹಾರಿ ಹೋಗ್ತಿರೋದ್ರಲ್ಲೂ ಒಂದು ಕಲೆಗಾರಿಕೆ ಇದೆ ಅಂತ ಅನ್ಸಲ್ವಾ? ಯಾವುದೋ ಅಮೂರ್ತ ಚಿತ್ರ ಚಲಿಸ್ತಾ ಇರೋ ಹಾಗೆ ಕಾಣುತ್ತೆ. ದೇವರು ರುಜು ಮಾಡಿದನು ಅಂತ ಕುವೆಂಪು ಹೇಳಿದ್ದು ಇದಕ್ಕೆ ಕಣೆ.
<laughs> ಗೊತ್ತು ಮಾರಾಯ, ಈ ಮಾತು ಹತ್ತು ಸಲ ಹೇಳಿದ್ದಿ ನೀನು.
ಹನ್ನೊಂದನೇ ಸಲ ಹೇಳಿದ್ರೆ ಏನು ತಪ್ಪು? ಹಾಂ, ಕೇಳಿಸ್ಕೊಳ್ಳುವ ರಸಿಕತೆ ಇರಬೇಕು ಅಷ್ಟೆ. ಓ, ಅಲ್ಲಿ ನೋಡು, ಗೋವಳರು ತರಿಪಿಕೊಂಡು ಹೋಗ್ತಿರೋ ಹಸುಗಳ ಗುಂಪು. ಗೋಧೂಳಿ ಲಗ್ನ ಅಂತ ಇದೇ ಹೊತ್ತಿಗೆ ಹೇಳೋದು ಗೊತ್ತುಂಟಾ?
ಗೊತ್ತಿಲ್ದಿದ್ರೆ ತಿಳಿಸೋಕ್ ನೀನಿದೆಯಲ್ಲ, ಏನ್ ಹೇಳ್ತೀಯೋ ಹೇಳು, ಕೇಳಿಸ್ಕೊತೀನಿ. ಕನ್ನಡ ಪ್ರೊಫೆಸರು ನೀನು ಇನ್ಯಾವ ರೀತಿ ಮಾತಾಡೋಕ್ ಸಾಧ್ಯ?
ಆ್ಯಕ್ಚುಲಿ ಮಾತಾಡಬೇಕಾಗಿರೋದು ನೀನು. ಊರ ಹೊರಗೆ ಯಾರೂ ಇಲ್ಲದ ಕಡೆ ಹೋಗೋಣ ಅಂತ ಹೇಳಿದ್ದು ನೀನೇ ಅಲ್ವಾ? ಈಗ ನೋಡಿದರೆ ಗಂಭೀರವಾಗಿಬಿಟ್ಟಿದೀಯಾ.
ಹೌದ್ ಕಣೋ, ಇವತ್ತು ನಿನ್ನ ಹತ್ರ ತುಂಬ ಮಾತಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದಕ್ಕೆ ಊರ್ ಹೊರಗೆ ಹೋಗೋಣ ಅಂದಿದ್ದು.
ಮದುವೆ ಸಮಾಚಾರ ತಾನೆ? ಅಬ್ಬಾ, ಅಂತೂ ದೇವರಿಗೆ ನನ್ನ ಮೊರೆ ಕೇಳ್ತು ಅಂತ ಅನಿಸ್ತಾ ಇದೆ.
ಮದುವೆ ಮದುವೆ ಮದುವೆ, ಅದು ಬಿಟ್ರೆ ಬೇರೆ ವಿಷಯ ನಿನ್ ತಲೆಗೆ ಹೊಳೆಯೋದೇ ಇಲ್ವಾ? ಯಾಕಿಷ್ಟು ಅವಸರ ಮಾಡ್ತಿದ್ದಿ?
ನೀನು ನಮ್ಮ ಕಾಲೇಜಿಗೆ ಬಂದು ಮೂರು ವರ್ಷ, ನಮ್ಮ ಪರಿಚಯ ಪ್ರೇಮಕ್ಕೆ ತಿರುಗಿ ಎರಡು ವರ್ಷ, ಮದುವೆ ಆಗೋ ತೀರ್ಮಾನ ತಗೊಂಡು ಒಂದು ವರ್ಷ.
ಅಬ್ಬಾ, ಲೆಕ್ಕ ಎಷ್ಟು ಚೆನ್ನಾಗಿಟ್ಕೊಂಡಿದ್ದಿ, ಆಶ್ಚರ್ಯ ಆಗತ್ತೆ ನಂಗೆ.
ಮಾತು ತಪ್ಪಿಸ್ಬೇಡ ನೀನು. ಈಗಾಗಲೇ ನನಗೆ ಮೂವತ್ತೆರಡು, ನಿನಗೆ ಮೂವತ್ತಾಗ್ತಾ ಬಂದಿದೆ. ಮದುವೆ ಮಾಡ್ಕೊ ಅಂತ ಮನೇಲಿ ದುಂಬಾಲ್ ಬಿದ್ದಿದ್ದಾರೆ.
ಬೇರೆ ಯಾರನ್ನಾದ್ರೂ ಮಾಡ್ಕೋ, ಬೇಡ ಅನ್ನ ನಾನು.
ನೋಡು ನೋಡು, ನಂಗೆ ನಂಗೆ ಸಿಟ್ಟು ತರಿಸ್ಬೇಡ.
<laughs> ತಮಾಷೆಗೆ ಹೇಳ್ದೆ ಕಣ, ನೀನು ಬೇರೆ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡ್ರೆ ನಂಗೆ ತಡ್ಕೊಳ್ಳೋಕೆ ಶಕ್ತಿ ಇದೆ ಅಂದ್ಕೊಂಡಿದ್ಯಾ?
ಮನೇಲಿ ನಮ್ಮ ವಿಷಯ ಹೇಳೋಣ ಅಂದರೆ ಈಗಲೇ ಬೇಡ ಅಂತಿ. ಮದುವೆ ಅಂದರೆ ಮಾರು ದೂರ ಓಡ್ ಹೋಗ್ತಿ. ಸೈನ್ಸಿನ ಪಾಠ ಮಾಡೋಳು ನೀನು ಮೊದಲೇ. ಹಾಂ, ಯಾಕೆ ಹೀಗೆ ಸತಾಯಿಸ್ತಿದ್ದಿ ನನ್ನ? ನಿನ್ನ ಹೃದಯನೇ ಇಲ್ವಾ ಶಾಲಿನಿ? ನಾನು ನಿನಗೆ ಯೋಗ್ಯ ಅಲ್ಲ ಅಂತಲಾ?
ಛೇಚೆ, ಯಾಕೆ ಹಾಗೆ ಹೇಳ್ತಿ? ನಿನ್ನನ್ನು ನೀನು ಯಾಕೆ ಕಮ್ಮಿ ಅನ್ಕೋತಿ? ನಾನು ಮನುಷ್ಯಲೇ ಅಲ್ವಾ? ಆದರೆ
ಆದರೆ ನಮ್ಮ ನಡುವೆ ಯಾವ ಅಡ್ಡಿದೆ ಹೇಳು?
ಎಲ್ಲ ಹೇಳ್ತೀನಿ ಶ್ರೀಕಾಂತ್, ಎಲ್ಲ ಹೇಳೋಕೆ ಅಂತಲೇ ನಿನ್ನನ್ನು ಇಷ್ಟು ದೂರ ಕರ್ಕೊಂಡು ಬಂದಿದ್ದು. ಬಾ, ಆ ಹೊಂಗೆ ಮರದ ಕೆಳಗೆ ಕೂತ್ಕೊಳ್ಳೋಣ.
ಹಾಂ, ಇಲ್ಲೇ ಕೂತ್ಕೊಳ್ಳೋಣ ಬಾ.
ಸರಿ.
ನಾನು ಹೇಳೋದನ್ನ ನೀನು ಗಮನ ಇಟ್ಟು ಕೇಳಿಸ್ಕೊ, ಜೀರ್ಣ ಮಾಡ್ಕೊ. ಆಮೇಲೂ ನನ್ನ ಮದುವೆ ಆಗಬೇಕು ಅನ್ಸಿದ್ರೆ ನಾನು ರೆಡಿ.
ನೀನು ಏನೇ ಹೇಳು, ನಿನ್ನ ಮೇಲಿನ ಪ್ರೀತಿ ಕಡಿಮೆ ಆಗೋಲ್ಲ ಶಾಲಿನಿ.
ಇಷ್ಟೆಲ್ಲ ಭಾವುಕತೆ ತೋರಿಸ್ಬೇಡ. ಎಂಥ ಸಂದರ್ಭ ಬಂದರೂ ಪ್ರೀತಿ ಅನ್ನೋದು ಶಾಶ್ವತವಾಗಿರುತ್ತೆ ಅನ್ನೋದು ಒಂದು ಸುಳ್ಳು ಭ್ರಮೆ.
ಶಾಲಿನಿ, ನೀನು ನನ್ನನ್ನು ಅರ್ಥನೇ ಮಾಡ್ಕೊಂಡಿಲ್ಲ.
ಅರ್ಥ ಆಗುತ್ತಲ್ಲ, ಅದಕ್ಕೆ ಹೆಚ್ಚು ಹೊತ್ತು ಕಾಯ್ಬೇಕಾದ್ದೇನಿಲ್ಲ. ಹೇಗೆ ಶುರು ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಶ್ರೀಕಾಂತ್. ಎಲ್ಲಿಂದ ಶುರು ಮಾಡಲಿ? ಹಾಂ, ನಮ್ಮ ತಂದೆ ತಾಯಿಂದನೇ ಶುರು ಮಾಡ್ತೀನಿ. ನಾ ಈಗ ಹೇಳ್ತಾ ಇರೋ ವಿಷಯ ನಾನು ಎಂಟು ಅಥವಾ ಒಂಬತ್ತು ವರ್ಷ ಇದ್ದಾಗಿಂದು.
ರೀ, ನಾಳೆಯಿಂದ ಬೇಸಿಗೆ ರಜೆ ಶುರುವಾಗುತ್ತೆ, ನೆನಪಿದೆ ತಾನೇ? ಎರಡು ದಿನ ರಜೆ ಹಾಕಿ ಪುಟ್ಟಿನ ಊರಿಗೆ ಬಿಟ್ಟು ಬರ್ಬೇಕು ನೀವು.
ಅಯ್ಯೋ, ನನಗೆಲ್ಲಿದೆಯಾ ರಜಾ? ನೀನೇ ರಜಾ ಹಾಕಬೇಕಾಗತ್ತೆ.
ನಾನಾ? ಸಾಧ್ಯನೇ ಇಲ್ಲ ಕಣ್ರಿ, ರಜಾ ಇದ್ರೂ ಈಗ ಕೊಡಲ್ಲ ಅಂತಾರೆ.
ಅಲ್ಲ ಕಣೆ, ನಿನ್ನ ತಮ್ಮಂಗೆ ಫೋನ್ ಮಾಡಿದರೆ ಬಂದು ಕರ್ಕೊಂಡು ಹೋಗೋಕ್ಕಾಗಲ್ವೇನೆ? ಒಂದ್ಸರಿ ಫೋನ್ ಮಾಡಿ ನೋಡು.
ಬೇಡ ಕಣ್ರಿ, ಅಲ್ಲಿ ಕಷ್ಟ ಏನಿರುತ್ತೋ ನಮಗೇನು ಗೊತ್ತು. ಅಪ್ಪ ಇದ್ದಿದ್ರೆ ಆ ಮಾತು ಬೇರೆ. ರೀ, ನೆನಪಿದ್ಯಾ ನಿಮಗೆ? ಅಪ್ಪ ಹೋದಾಗ ನಮ್ಮ ಶಾಲಿನಿಗೆ ವರ್ಷ ಕೂಡ ತುಂಬಿರಲಿಲ್ಲ. ಅಂಥ ದುಃಖದಲ್ಲೂ ನಮ್ಮ ಮಗುನ ತನ್ನ ಜೊತೆ ಇಟ್ಕೊಂಡು ಸಾಕಿದ್ಲು ನಮ್ಮಮ್ಮ. ಇಲ್ದಿದ್ರೆ ಕೆಲಸ ಬಿಟ್ಟು ಮನೇಲಿ ಕೂರ್ಬೇಕಾಗಿತ್ತು ನಾನು.
ಹ್ಞೂ, ಎಲ್ಲ ನೆನಪಿದೆ ಕಣೆ. ಹಗಲು ನಿನ್ನ ಆಫೀಸಿನ ಕೆಲಸದಲ್ಲಿ ಹೇಗೋ ಕಳೆದು ಹೋಗ್ತಿತ್ತು. ರಾತ್ರಿ ಮಗುನ ನೆನೆಸ್ಕೊಂಡು ನೀನು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಿದ್ದು ನಿನ್ನೆ ಮೊನ್ನೆ ಅನ್ನೋ ಹಾಗಿದೆ ಕಣೆ ನನಗೆ.
ಹ್ಞೂ, ಅಕ್ಕಿ ಮೇಲೆ ಆಸೆ, ನೆಂಟ್ರ ಮೇಲೆ ಪ್ರೀತಿ ಅಂತಾರಲ್ಲ, ಹಾಗಾಗಿತ್ತು ನನ್ನ ಕತೆ. ಹೊರಗಡೆ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಪಾಡೇ ಇಷ್ಟು ಅಲ್ವೇನ್ರಿ? ಯಾರದ್ದೋ ಪಾಲನೆಯಲ್ಲಿ ಮಕ್ಕಳನ್ನ ಬಿಟ್ಟು ಹೋಗಲೇಬೇಕು, ಅನಿವಾರ್ಯ. ನಾವು ಹೆತ್ತ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳಕ್ಕಾಗ್ತಿಲ್ಲ ಅನ್ನೋ ಪಾಪ ಪ್ರಜ್ಞೆ ಒಂದು ಕಡೆ, ಕೆಲಸ ಬಿಡೋಕೆ ಸಾಧ್ಯವಾಗ್ತಲ್ಲ ಅನ್ನೋ ಸಂಕಟ ಒಂದು ಕಡೆ.
ಕಳೀತಲ್ಲ ಆ ಕಾಲ. ನರ್ಸರಿಗೆ ಸೇರಿಸೋ ಅಷ್ಟು ದೊಡ್ಡವಳಾದ್ಮೇಲೆ ಪುಟ್ಟಿನ ನಮ್ಮ ಜೊತೆನೇ ಕರ್ಕೊಂಡು ಬಂದ್ವಲ್ಲ. ರಜಾ ಬಂತು ಅಂದರೆ ಸ್ವಲ್ಪ ಕಷ್ಟ ಆಗತ್ತೆ, ಊರಿಗೆ ಕಳಿಸ್ಕೊಡ್ಬೇಕಾಗತ್ತೆ. ಏನು ಮಾಡೋದು ಹೇಳೆ, ಅನಿವಾರ್ಯ.
ಅದೇನು ದೊಡ್ಡ ಚಿಂತೆ ಅಲ್ಲ ಬಿಡಿ, ಹಳ್ಳಿಲಿ ಹಾಯಾಗಿರ್ತಾಳೆ ನಮ್ಮ ಶಾಲಿನಿ. ನಮ್ಮನೇಲಿ ಅದನ್ನ ರಾಜ್ಕುಮಾರ್ ಹೇಗೆ ನೋಡ್ಕೋತಾರೆ. ಅರೆ ಶೀನಿ, ನೆಂದವ್ರ ಮನದಲ್ಲಿ ಅನ್ನೋ ಹಾಗೆ ಬಂದೇ ಬಿಟ್ಟಲ್ಲೋ. ಸ್ವಲ್ಪ ಹೊತ್ತಿಗೆ ಮುಂಚೆನೆ ನಿನ್ನ ವಿಷಯನೇ ಮಾತಾಡ್ಕೋತಾ ಇದ್ವಿ.
ರಜಾ ಬಂತಲ್ಲ ಅಕ್ಕ, ಪುಟ್ಟಿನ ಕರ್ಕೊಂಡು ಹೋಗೋಕ್ಕೆ ಬರಲೇಬೇಕಲ್ಲ.
ಪುಣ್ಯಾತ್ಮ, ನಿನ್ನ ತಲೆ ಬಿಸಿಲಿ ಇದನ್ನೆಲ್ಲ ನೆನ್ಪಿಟ್ಕೊಂಡಿರ್ತೀಯಲ್ಲೋ, ಆಶ್ಚರ್ಯಪ್ಪ.
ಅದು ಹ್ಯಾಗೆ ಮರೆಯೋಕ್ಕಾಗತ್ತಕ್ಕ? ಶಾಲಿನಿ ನಮ್ಮನೆ ಮಗು ಅಲ್ವಾ? ಅಮ್ಮ ತಿಂಡಿ ಮಾಡ್ಕೊಂಡು ಮೊಮ್ಮಗಳನ್ನ ಕಾಯ್ತಾ ಇದ್ದಾಳೆ.
ತನ್ನ ತಮ್ಮನ ಕಾಳಜಿ ಕಂಡು ಅಮ್ಮನಿಗೆ ಅವನ ಮೇಲೆ ಉಕ್ಕಿ ಹರಿಯುವಷ್ಟು ಪ್ರೀತಿ. ಬಂದಾಗ್ಲೆಲ್ಲ ಅವನ ಜೇಬು ಭರ್ತಿ ಮಾಡಿ ಕೃತಜ್ಞತೆ ತೋರಿಸ್ತಿದ್ಲು ನನ್ನಮ್ಮ. ಅಜ್ಜಿ ಊರಿಗೆ ಹೋಗೋದು ಅಂದ್ರೆ ನನಗೂ ಉಮೇದು, ಕುಣಿತಾ ಹೋಗ್ತಾ ಇದ್ದೆ. ಸಣ್ಣವಳಾಗಿದ್ದಾಗ ಮಾವನ ವರ್ತನೆ ನಂಗೆ ಅಷ್ಟಾಗಿ ಅರ್ಥ ಆಗ್ತಿರ್ಲಿಲ್ಲ. ಆದರೆ ಸ್ವಲ್ಪ ಬುದ್ಧಿ ತಿಳಿಯೋ ಅಷ್ಟಾದ್ಮೇಲೆ ಮಾವ ನನ್ನ ಜೊತೆ ನಡ್ಕೊಳ್ಳೋ ರೀತಿ ಸರಿಯಾಗಿಲ್ಲ ಅಂತ ಅನ್ಸೋಕೆ ಶುರು ಆಯ್ತು ನಂಗೆ.
ಅಮ್ಮ, ಪುಟ್ಟಿ ಸ್ನಾನ ಆಯ್ತಾ?
ಅಯ್ಯೋ, ಇನ್ನೂ ಇಲ್ಲ ಕಣೋ. ಎಷ್ಟು ಮಾಡಿದ್ರೂ ಮನೆ ಕೆಲಸ ಅನ್ನೋದು ಮುಗಿತಾನೇ ಇಲ್ಲ ನೋಡು. ನಂಗೂ ಮೊದಲು ನಾಲ್ಕು ಶಕ್ತಿನೂ ಇಲ್ಲ, ಉತ್ಸಾಹನೂ ಇಲ್ಲಪ್ಪ.
ಅದ್ಯಾಕೆ ಚಿಂತೆ ಮಾಡ್ತಿ? ನಿಂಗೆ ಸಹಾಯ ಮಾಡಕ್ ನಾನಿಲ್ವಾ? ಶಾಲಿನಿ ವಿಷಯ ನಂಗೆ ಬಿಟ್ಬಿಡು. ಏ ಬಾರೆ ಪುಟ್ಟಿ ಸ್ನಾನಕ್ಕೆ ನಡಿಯೇ. ಅಮ್ಮ, ಶಾಲಿನಿನ ನನ್ನ ಜೊತೆನೆ ಮಲಗಿಸ್ಕೋತೀನಿ. ರಾತ್ರಿ ಹೊತ್ತು ನೀನು ನಿಶ್ಚಿಂತೆಯಾಗಿ ನಿದ್ದೆ ಮಾಡು. ಅರ್ಧ ರಾತ್ರಿವರೆಗೂ ಕತೆ ಹೇಳು ಅಂತ ಕಾಡಿಸ್ತಿರ್ತಾಳೆ ನೋಡು.
ಹ್ಞೂ, ನಿನ್ನ ಕತೆ ಹೇಳೋಕೆ ನಂಗೆಲ್ಲೋ ಬರುತ್ತೆ. ಎಷ್ಟು ಚೆನ್ನಾಗಿ ಸಿನಿಮಾ ಗಿನ್ಮಾ ಕತೆ ಅಂತ ಹೇಳ್ತೀಯೋ ಮಾರಾಯ ನೀನು. ಕಣ್ಣಾರೆ ನೋಡ್ದಾಗಿರುತ್ತೆ ಕಣೋ.
ಸಿನಿಮಾ ಕತೆ ಅಲ್ಲಮ್ಮ, ಅವಳಿಗೆ ರಾಜ್ಕುಮಾರ ರಾಜ್ಕುಮಾರಿ ಕತೆ ಅಂದರೆ ಪಂಚಪ್ರಾಣ.
ಏನೋ ಒಂದು ಹೇಳೋ ನೀನು, ಕೇಳೋಳು ಅವಳಪ್ಪ.
ಪುಟ್ಟಿ ವಿಷಯ ನಂಗ್ ಬಿಟ್ಬಿಡು, ಪುಟ್ಟಿ ವಿಷಯ ನಂಗ್ ಬಿಟ್ಬಿಡು. ಹ್ಮ್ ಅಮ್ಮನಿಗೆ ಸಹಾಯ ಮಾಡೋ ನೆಪದಲ್ಲಿ ತನ್ನ ತೀಟೆ ತೀರಿಸ್ಕೊಂತಿದ್ದ. ಎಲ್ಲೆಲ್ಲೋ ಮುಟ್ಟೋದು, ಹೀಗೀಗೋ ನಡ್ಕೊಳ್ಳೋದು, ವಿಕೃತವಾಗಿ ತನ್ನ ಚಪಲ ತೀರಿಸ್ಕೊಳ್ಳೋದು, ಇದೆಲ್ಲ ಕೆಟ್ಟದ್ದು ಅಂತ ನಂಗೆ ಗೊತ್ತೇ ಇರ್ದಿದ್ದ ಮುಗ್ಧತೆ. ಅಜ್ಜಿ ಹತ್ರ ಬೇಡ, ಕೊನೆ ಪಕ್ಷ ಅಮ್ಮನ ಹತ್ರನಾದ್ರೂ ಹೇಳ್ಕೋಬಹುದಿತ್ತಲ್ವಾ? ಹ್ಮ್ ಹೇಳಿದ್ರೆ ಅಮ್ಮ ನಂಬ್ತಾ ಇದ್ಲಾ? ತಮ್ಮ ಮನೆಯವರು ಹತ್ತಿರದ ಬಳಗದವರು ಅಂದ್ರೆ ಅವರನ್ನ ಕಣ್ಣು ಮುಚ್ಕೊಂಡು ನಂಬಿಬಿಡ್ತಾರೆ ಅಮ್ಮಂದ್ರು ಅನ್ನಿಸ್ಕೊಂಡೋರು. ಗೊತ್ತಾ ಶ್ರೀಕಾಂತ್, ಹೆಚ್ಚಿನ ಹೆಣ್ಮಕ್ಳು ಮನೆಯಲ್ಲಿರೋ ತಮ್ಮ ಕುಟುಂಬದ ಸದಸ್ಯರಿಂದಲೇ ಲೈಂಗಿಕ ಶೋಷಣೆಗೆ ಒಳಗಾಗ್ತಾರಂತೆ. ನೆನೆಸ್ಕೊಂಡ್ರೆ ಮೈ ನಡುಗುತ್ತೆ.
ಆಗಿದ್ದ ಆಗೋಯ್ತಲ್ಲ ಶಾಲಿನಿ, ಭೂತಕಾಲ ನೆನೆಸ್ಕೊಂಡು ಭವಿಷ್ಯನ ಯಾಕೆ ನರಕ ಮಾಡ್ಕೋತಿ? ಇದೆಲ್ಲ ನೀನು ನನ್ನ ಹತ್ರ ಹೇಳ್ಕೊಳ್ಬೇಕಾಗಿದ್ದೇ ಇರಲಿಲ್ಲ.
ಹಾಗಲ್ಲ ಕಣೋ, ಹೇಳ್ದೆ ಮುಚ್ಚಿಟ್ಕೊಂಡಿರೋ ಸತ್ಯ ಒಳಗೊಳಗೆ ಕುದೀತಿರುತ್ತೆ. ಅಷ್ಟು ಸಣ್ಣ ವಯಸ್ಸಿನಲ್ಲಿ ನಡೆದಿದ್ದು ಇನ್ನೂ ನನಗೆ ನೆನಪಿದೆ ಅಂದ್ರೆ ನನ್ನ ಸುಪ್ತ ಮನಸ್ಸಿನಲ್ಲಿ ಅದರ ಪರಿಣಾಮ ಎಷ್ಟಾಗಿತ್ತು ಅಂತ ನೀನೇ ಯೋಚನೆ ಮಾಡು.
ಬಿಟ್ಟು ಬಿಡು ಅಂತ ಹೇಳಿದ್ನಲ್ಲ, ನಿನ್ನ ಮದುವೆ ಮಾಡಿಕೊಂಡು ಸುಖವಾಗಿಟ್ಕೊಳ್ಳೋದು ನನ್ನ ಜವಾಬ್ದಾರಿ. ಹಳೆ ಪುರಾಣ ಎಲ್ಲ ಬೇಡ ನನಗೆ.
ಮೀಟು ಅನ್ನೋ ಚಳುವಳಿ ಶುರುವಾದ್ಮೇಲೆ ಹಳೆ ನೆನಪುಗಳನ್ನ ಮೀಟಿ ಎಬ್ಬಿಸಿದ ಹಾಗಾಯ್ತು ನಂಗೆ.
ಹಳೆಯದನ್ನ ಮನಸ್ಸಿನಲ್ಲಿ ಮುಚ್ಚಿಟ್ಕೊಂಡ್ರೆ ನಿಂಗೆ ಮೋಸ ಮಾಡ್ತೀನೇನೋ ಅನ್ನೋ ಗಿಲ್ಟ್ ಶುರುವಾಯ್ತು. ಹೆಣ್ಮಕ್ಳು ಏನೇನೆಲ್ಲ ಅನುಭವಿಸಿದ್ರೂ ಮನಸ್ಸಿನಲ್ಲಿ ಹೇಗೆ ಮುಚ್ಚಿಟ್ಕೊಂಡಿರ್ತಾರೆ ನೋಡು. ದನಿ ಎತ್ತಿದ್ರೆ ತಮ್ಮ ಮರ್ಯಾದೆನೇ ಹೋಗುತ್ತೆ ಅನ್ನೋ ಭಯ. ಮರ್ಯಾದೆ ಅನ್ನೋ ಪದಕ್ಕೆ ನಾವು ಅವಶ್ಯಕತೆಗಿಂತ ಹೆಚ್ಚು ಬೆಲೆ ಕೊಡ್ತೀವಿ ಅನ್ಸಲ್ವಾ?
ನಿಜ. ಅಷ್ಟೇ ಅಲ್ಲ ಶಾಲಿನಿ, ಇಂಥದ್ದೆಲ್ಲ ಬಾಯಿ ಬಿಟ್ಟು ಹೇಳಿದರೆ ನಂಬೋರು ಬೇಕಲ್ಲ. ಸಾಕ್ಷಿ ಕೊಡು ಅಂದರೆ ಎಲ್ಲಿಂದ ತರೋದು ಸಾಕ್ಷಿ? ಹಾಂ, ಇಬ್ಬರ ನಡುವೆ ಮೂರನೇವ್ರ ಕಣ್ಣಿಗೆ ಬೀಳದಿದ್ದ ಹಾಗೆ ನಡೆದಿರೋದಕ್ಕೆ ಎಲ್ಲಿರುತ್ತೆ ಸಾಕ್ಷಿ?
ಅಂತಃಸಾಕ್ಷಿ ಅಂತ ಒಂದಿರುತ್ತಲ್ಲ, ಅದಕ್ಕಾದ್ರೂ ಬೆಲೆ ಕೊಡದಿದ್ರೆ ಮನುಷ್ಯರು ಅನ್ಸ್ಕೋತಾರಾ?
ಹುಚ್ಚು ನಿನಗೆ. ಮರ್ಯಾದೆ ಪ್ರಶ್ನೆ ಬಂದಾಗ ಅಂತಃಸಾಕ್ಷಿಗೂ ಮೋಸ ಮಾಡಿಬಿಡ್ತಾರೆ. ಅಲ್ಲದೆ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಇದೆ ಶಾಲಿನಿ.
ಏನದ್ ಪಾಯಿಂಟು?
ಯಾರೋ ಒಬ್ಬ ಮನುಷ್ಯ ಉದ್ಧಾರವಾಗ್ತಾ ಇದ್ದಾನೆ, ಪ್ರಸಿದ್ಧಿ ಪಡೀತಿದ್ದಾನೆ ಅಂದರೆ ಸುಳ್ಳು ಸುಳ್ಳೇ ಅವನ ಚಾರಿತ್ರ್ಯದ ಮೇಲೆ ಮಸಿ ಬಳಿಯೋ ಕೆಲಸ ಮಾಡಬಹುದಲ್ವಾ?
ಛೆಛೆ, ಹೆಣ್ಮಕ್ಳು ಅಷ್ಟು ನೀಚತನದ ಕೆಲಸ ಮಾಡ್ತಾರೆ ಅಂತ ನನ್ಗನ್ಸಲ್ಲ. ತಮ್ಮ ಚಾರಿತ್ರ್ಯದ ಮೇಲೆ ತಾವೇ ಕಪ್ಪು ಚುಕ್ಕೆ ಇಟ್ಕೋತಾರಾ? ತಾವಾಗಿ ತಾವೇ ಜನರ ಬಾಯಿಗೆ ಬೀಳೋ ಕೆಲಸ ಮಾಡ್ತಾರಾ?
ಅವರೇ ಮಾಡಬಹುದು ಅಥವಾ ಬೇರೆಯವರು ಹೇಳಿ ಮಾಡಿಸ್ಲೂಬಹುದು.
ಅಂದ್ರೆ
ನೋಡು, ಒಬ್ಬರ ಏಳಿಗೆನ ಸಹಿಸೋಕಾಗದೆ ಕಾಲೆಳೆಯೋ ಜನ ಸಮಾಜದಲ್ಲಿ ಇದ್ದೇ ಇರ್ತಾರೆ. ಒಂದು ವಿಷಯ ಯೋಚನೆ ಮಾಡು, ದೌರ್ಜನ್ಯ ಅನ್ನೋದು ಬುದ್ಧಿ ತಿಳಿದಿರೋ ವಯಸ್ಸಲ್ಲಿ ನಡೆದಿದ್ರೆ ಅದೊಂಥರ, ಬುದ್ಧಿ ಬೆಳೆದ ಮೇಲೆ ನಡೆದಿದ್ದನ್ನ ಆಗಲೇ ಯಾಕೆ ವಿರೋಧ ಮಾಡಲಿಲ್ಲ? ಅದೆಷ್ಟೋ ವರ್ಷ ಬಾಯಿ ಮುಚ್ಕೊಂಡು ಸುಮ್ಮನಿದ್ಯಾಕೆ ಅನ್ನೋ ಪ್ರಶ್ನೆ ಬಂದೇ ಬರುತ್ತಲ್ವಾ?
ನಾನಾ ಕಾರಣ ಇರಬಹುದು, ಭಯ ಇರಬಹುದು, ಭವಿಷ್ಯದ ಪ್ರಶ್ನೆ ಇರಬಹುದು.
ಆಗಲೇ ಹೇಳಿದ್ನಲ್ಲ ಶಾಲಿನಿ, ಸಾಕ್ಷಿ ಏನಿರುತ್ತೆ? ಸಾಕ್ಷಿ ಇಲ್ಲದೆ ಯಾವುದನ್ನು ಒಪ್ಪೋಕ್ಕಾಗಲ್ಲ ಅಂತ ಕೋರ್ಟ್ ಸಹ ಹೇಳುತ್ತೆ. ಶೋಷಣೆಗೆ ಒಳಗಾಗಿದ್ದೀನಿ ಅನ್ನೋರ್ ಪರ ಮಾತಾಡೋರು ಇದ್ದ ಹಾಗೇನೆ ವಿರುದ್ಧವಾಗಿ ಮಾತಾಡೋರು ಇರ್ತಾರೆ.
ಹ್ಮ್ ಹೆಣ್ಣು ಅಂದ ಕೂಡಲೇ ವಿರುದ್ಧವಾಗಿ ಮಾತಾಡೋರೇ ಹೆಚ್ಚು, ನಂಗೊತ್ತಿದೆ.
ಹಾಗ್ಯಾಕೆ ಹೇಳ್ತಿ? ಹೆಣ್ಣಿನ ಹಾಗೆ ಗಂಡು ಕೂಡ ಶೋಷಣೆಗೆ ಒಳಗಾಗಬಹುದಲ್ಲ? ಹಾಗಾಗಲ್ಲ ಅಂತೇನಾದ್ರೂ ಇದೆಯಾ? ಹಾಂ, ಯಾವತ್ತಿಗೂ ಸಮಾಜದ ಸಹಾನುಭೂತಿ ಹೆಣ್ಣಿನ ಕಡೆನೇ ಹೆಚ್ಚು ಅಂತ ನಂಗನ್ಸುತ್ತೆ.
ಗಂಡಸು ನೀನು, ಇನ್ ಹೇಗೆ ಮಾತಾಡ್ತಿ? ಹೆಣ್ಣಿನ ನೋವು ನಿಮಗೆ ಹೇಗೆ ಅರ್ಥ ಆಗುತ್ತೆ?
ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗ್ಬೇಡ ಶಾಲಿನಿ. ನಿನ್ನ ನೋವನ್ನ ನಾನು ಅರ್ಥ ಮಾಡ್ಕೊಂಡಿಲ್ಲ ಅಂದ್ಕೊಂಡಿದೀಯಾ? ನಿನ್ನನ್ನು ನಾನು ನಂಬಿಲ್ಲ ಅಂದ್ಕೊಂಡಿದೀಯಾ?
ಓಹ್, ನನ್ನ ಕಥೆ ಅರ್ಧಕ್ಕೆ ನಿಂತೋಯ್ತಲ್ವಾ? ಹೇಳೋದು ಹೇಳಿದ್ದೀನಿ, ಪೂರ್ತಿ ಮುಗಿಸ್ಬಿಡ್ತೀನಿ.
ಸರಿ.
ಶ್ರೀಕಾಂತ್, ಮುಗ್ಧತೆ ಅನ್ನೋದು ಸದಾ ಕಾಲಕ್ಕೂ ಹಾಗೇ ಉಳ್ಕೊಂಡಿರೋದಿಲ್ಲ ಅಲ್ವಾ?
ಹ್ಞೂ,
ಅದರಲ್ಲೂ ಹೊರಗೆ ಕೆಲ್ಸಕ್ಕೆ ಹೋಗೋ ಅಪ್ಪ ಅಮ್ಮಂದ್ರ ಮಕ್ಕಳು ಬಲು ಬೇಗ ದೊಡ್ಡವರಾಗ್ಬಿಡ್ತಾರೆ, ಲೋಕನ ಬೇಗ ಅರ್ಥ ಮಾಡ್ಕೋತಾರೆ. ಇದಕ್ಕೆ ಮಾಧ್ಯಮಗಳ ಕೊಡುಗೆ ಕೂಡ ಸಾಕಷ್ಟು ಇದೆ ಅನ್ನೋ. ಹಾ, ಮುಂದೆ ಕೇಳು. ಹೈಸ್ಕೂಲಿಗೆ ಬರೋವರೆಗೂ ರಜಾ ಬಂತು ಅಂದ್ರೆ ಅಜ್ಜಿ ಮನೆಗೆ ನಾನು ಹೋಗ್ಲೇಬೇಕಾಗಿತ್ತು.
ಹೋಗಲ್ಲ ಅಂತ ಹಠ ಮಾಡಬೇಕಿತ್ತು.
ಕೇಳ್ಬೇಕಲ್ಲ ಅಮ್ಮ.
ಅಜ್ಜಿ ಮನೆಯಲ್ಲಿದ್ರೆ ಅಜ್ಜಿ ಮಾವನ ಕಣ್ಣಂಕೇಲಿ ನಾನು ಸುರಕ್ಷಿತವಾಗಿರ್ತೀನಿ ಅಂತ ಅವಳ ನಂಬಿಕೆ. ರಜಾ ಬಂತು ಅಂದ್ರೆ ಕರ್ಕೊಂಡು ಹೋಗಕ್ಕೆ ಹಾರಿ ಬರ್ತಿದ್ದ ಮಾವ.
ಬರ್ದೇ ಇರ್ತಾನ, ರಜಾ ಬೇಗ ಬರಲಿ ಅಂತ ಕಾಯ್ತಾ ಇರ್ತಿದ್ನೇನೋ.
ನೋಡ್ದ್ಯಾ ನೋಡ್ದ್ಯಾ, ನಿನ್ನ ಮಾತಲ್ಲಿ ಅಸಹನೆ ಎದ್ದು ಕಾಣ್ತಿರೋ ಹಾಗಿದೆ.
ಛೆಛೆ, ತಪ್ಪು ತಿಳ್ಕೊಬೇಡ, ಮಾತಿಗೆ ಹೇಳಿದೆ ಅಷ್ಟೆ.
ನನ್ನನ್ನ ನಂಬ್ತೀಯ ತಾನೇ?
ಖಂಡಿತ ಶಾಲಿನಿ.
ಹಾಗಿದ್ರೆ ಸರಿಯಾಗಿ ಕೇಳಿಸ್ಕೊ. ಸ್ವಲ್ಪ ಬುದ್ಧಿ ಬೆಳೀತಿದ್ದ ಹಾಗೆ ನನ್ನನ್ನು ನಾನು ಹೇಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದನ್ನ ಕಲ್ತ್ಬಿಟ್ಟೆ ನಾನು.
ಹೇಗೆ?
ಮಾತಾಡದೆ ಕೇಳಿಸ್ಕೊ.
ಅಮ್ಮ, ಪುಟ್ಟಿಗೆ ತಲೆ ಸ್ನಾನ ಮಾಡಿಸ್ಬೇಕು ಅಂತಿದ್ದೆ ಅಲ್ವಾ?
ಹ್ಞೂ
ಎಣ್ಣೆ ಬಾಟ್ಲು ತಂದ್ರೆ ಓಡೋಗ್ತಿದ್ದಾಳೆ ನೋಡು.
ಯಾಕೆ ಪುಟಿ, ವರ್ಷ ಎಂಟಾಗೋದ್ರೊಳಗೆ ದೊಡ್ಡ ಹೆಂಗ್ಸಾಗ್ಬಿಟ್ಯಾ ನೀನು? ಮಾವ ತಾನೇ ಅವನು, ಸ್ನಾನ ಮಾಡಿಸ್ತಾನೆ, ಹಠ ಮಾಡದೆ ಹೋಗು ಪುಟಿ.
ಬೇಡ ಅಜ್ಜಿ, ನಾನೇ ಸ್ನಾನ ಮಾಡ್ಕೋತೀನಿ, ಬರುತ್ತೆ ನನಗೆ.
ಹ್ಞೂ, ಬರುತ್ತೆ ಬರುತ್ತೆ, ತಲೆ ಎಲ್ಲ ಮಾತಾಡಬೇಡ, ಹೇಳಿದ್ ಕೇಳು ಅಷ್ಟೇ.
ಹೋಗೆ ಬಂಗಾರು, ತಲೇಲಿ ಎಣ್ಣೆ ಉಳ್ಕೊಂಡ್ರೆ ಶೀತ ಆಗತ್ತೆ ಕಣಪ್ಪ.
ಹಾಗಿದ್ರೆ ನೀನೇ ಸ್ನಾನ ಮಾಡಿಸು.
ಯಾಕೆ ಇಷ್ಟು ವರ್ಷ ನಾನೇ ಸ್ನಾನ ಮಾಡಿಸಿರ್ಲಿಲ್ವಾ? ಈಗ ಯಾಕೆ ಬಡವಾರ ಮಾಡ್ತಿದ್ಯಾ? ಅಮ್ಮಂಗೆ ಬೇರೆ ಕೆಲಸ ಇರುತ್ತೆ, ಸುಮ್ಮನೆ ಅವಳಿಗೆ ಕಾಟ ಕೊಟ್ಬೇಡ. ಬಾಯಿಲಿ.
ಇಲ್ಲ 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 ಅಜ್ಜಿ, ನೀನು ತಲೆ ತಿಕ್ಕಿದ್ರೆ ಸಾಕು, ಮೈ ಸ್ನಾನ ನಾನೇ ಮಾಡ್ಕೋತೀನಿ.
ಹ್ಮ್, ಹೇಳಿದ್ ಕೇಳ್ದೆ ಇದ್ರೆ ಹಲ್ಲುದ್ರು ಹಾಗೆ ಎರಡು ಬಿಟ್ಬಿಡ್ತೀನಿ ನೋಡು.
ಅಜ್ಜಿ.
ಅಯ್ಯೋ, ಯಾಕೋ ಮಗುನ್ ಬೈತೀಯ? ಅಪ್ಪ ಅಮ್ಮನ್ ಬಿಟ್ಟು ಬಂದಿದೆ ಅದು, ಅದನ್ನ ಜೋಪಾನವಾಗಿ ನೋಡ್ಕೋಬೇಕು ತಾನೇ ನಾವು.
ಈಗೇನು ಅವಳನ್ನ ನಾವು ಹುರಿದು ಮುಕ್ತಿದೀವಾ ನೋಡು, ನಿನ್ ಮುದ್ದು ಜಾಸ್ತಿ ಆಯ್ತು.
ಏ ಬಿಡ ಅತ್ಲಾಗೆ, ಸಣ್ಣ ವಿಷಯಕ್ಕೆಲ್ಲ ಯಾಕೋ ನೀ ಹಿಂಗೆ ಗಲಾಟೆ ಮಾಡ್ತೀಯ? ನಡಿಯ ಬಂಗಾರಿ, ನಾನೇ ನಿನಗೆ ಸ್ನಾನ ಮಾಡಿಸ್ತೀನಿ, ನಡಿ ಪುಟ್ಟ.
ಆಯ್ತು ಅಜ್ಜಿ.
ಪುಟ್ಟಿ, ಅದು ಯಾಕೆ ಅಮ್ಮನ ಬಾಲದ ಹಾಗೆ ಅವಳು ಸೆರೆ ಹಿಡ್ಕೊಂಡು ಹಿಂದಿಂದೇ ಸುತ್ತಾ ಇರ್ತೀಯೇ? ಬಾರೆ, ತೋಟಕ್ಕೆ ಹೋಗ್ಬರೋಣ ಬಾ, ಸೀಬೆ ಹಣ್ಣು ಕಿತ್ಕೊಡ್ತೀನಿ.
ಹೋಗಿ ಕಂದ, ಮನೇಲಿ ಒಬ್ಳೇ ಇದ್ದಿದ್ದು ನಿಂಗೂ ಬೇಜಾರಾಗ್ತಿದೆ ಅಲ್ವಾ?
ನನಗೇನು ಬೇಜಾರಾಗಲ್ಲ ಅಜ್ಜಿ, ನಿಂಗೆ ಅಡುಗೆ ಮಾಡೋಕ್ಕೆ ಹೆಲ್ಪ್ ಮಾಡ್ತೀನಿ ನಾನು.
ಅಮ್ಮ, ಅವಳನ್ನು ಕಳಿಸೆ ಅಮ್ಮ.
ಹೋಗಿ ಚಿನ್ನ, ಇಬ್ಬರು ಸೇರಿ ಸೀಬೆ ಹಣ್ಣು ತಗೊಂಡು ಬನ್ನಿ. ಉಪ್ಪು ಖಾರದ ಪುಡಿ ಹಚ್ಕೊಂಡು ತಿಂದ ಅಂದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಲ್ಲ ನಿಂಗೆ.
ಸೀಬೆಹಣ್ಣು ನೀನೇ ಕಿತ್ಕೊಂಬ, ಅದಕ್ಕೆ ನಾನು ಯಾಕೆ ಬರಬೇಕು ಅಲ್ವಾ ಅಜ್ಜಿ?
ನನ್ನೇ ನಿನ್ನ ಆಳು ಅಂದ್ಕೊಂಡಿದ್ಯಾ? ಚೋಟುದ್ದ ಇಲ್ಲ, ತಲೆ ಪ್ರತಿಷ್ಠೆ ನೋಡು. ನೀನ್ ನನ್ನ ಜೊತೆ ಬರ್ತೀಯ ಆದ್ರೆ ಸೀಬೆ ಹಣ್ಣು, ನೇರಳೆ ಹಣ್ಣು, ಗೇರ್ ಹಣ್ಣು ಎಲ್ಲ, ಇಲ್ದಿದ್ರೆ ಏನೂ ಇಲ್ಲ.
ಬೇಡ ಬಿಡು ಅಜ್ಜಿ, ಇವತ್ತು ನಾನು ತರಕಾರಿ ಹೆಚ್ಕೊಡ್ತೀನಿ ಆಯ್ತಾ?
ಹೋಗ್ಲಿ ಬಿಡು, ತೋಟಕ್ಕೆ ಬೇಡ, ಗುಡ್ಡಕ್ಕೆ ಹೋಗ್ಬರೋಣ, ಬರ್ತೀಯಾ?
ಈ ಬಿಸಿಲಲ್ಲಿ ಗುಡ್ಡ ಸುತ್ತದ್ ಬೇಡ ಕಣೋ, ಅವಳು ಮನೇಲಿರ್ತೀನಿ ಅಂದರೆ ನೀನು ಯಾಕೋ ಹೀಗೆ ಒತ್ತಾಯ ಮಾಡ್ತಿ? ಇರಲಿ ಬಿಡು ಮನೆಯಲ್ಲೇ ಅವಳು.
ನೀ ಏನೇ ಅನ್ನೋ ಅಮ್ಮ, ಆಡಿದ್ದಕ್ಕೊಂದು ಎದುರುತ್ರ ಕೊಡೋದೊಂದು ಕಲ್ತ್ಬಿಡಾಳೆ ಈ ಶಾಲಿನಿ. ಮೊದಲು ಎಷ್ಟು ಒಳ್ಳೆ ಮಗು ಆಗಿದ್ಲು.
ಅಯ್ಯೋ ಸಾಕು ಸುಮ್ಮನಿರೋ ನೀನು, ಇದಕ್ಕಿನ್ನು ಯಾವ ಮಹಾ ವಯಸ್ಸೋ, ನಿಧಾನಕ್ಕೆ ಬುದ್ಧಿ ಕಲಿತಾಳೆ ಬಿಡೋ.
ಹ್ಞೂ, ಕಲಿತಾಳೆ ಕಲಿತಾಳೆ.
ಶಾಲಿನಿ, ಹಾಸಿಗೆ ಹಾಸಿಡಿದೀನಿ, ಬಾ ಮಲ್ಗೋಕೆ. ಇವತ್ತು ಹೈ ಕ್ಲಾಸ್ ಆಗಿರೋ ಒಂದು ಕತೆ ಹೇಳ್ತೀನಿ.
<laughs> ನಿನ್ನ ಕತೆ ನಿನ್ನ ಹತ್ರನೇ ಇಟ್ಕೋಪ್ಪ ನೀನು. ಅವಳು ಆಗಲೇ ಮಲಗಿ ನಿದ್ದೇನು ಬಂದಾಯ್ತು.
ಕಳ್ಳನಿದ್ದೆ ಎಪ್ಸಿ ಕಳ್ಸೋಳನ, ನೀನು ಆರಾಮಾಗಿ ಮಲ್ಗೋಕ್ ಬಿಡದೆ ರಾತ್ರಿ ಇಡೀ ಹೊರಳಾಡ್ತಾ ಇರ್ತಾಳೆ.
ಏ, ಅವಳೇನು ಸಣ್ಣ ಮಗುನೇನೋ? ಮಲಗಿದ್ದವಳನ್ನ ಯಾಕೋ ಎಬ್ಬಿಸ್ಬೇಕು? ಮಲಗಲಿ ಬಿಡು ನನ್ನ ಹತ್ರನೇ.
ಛೇ.
ಇಪ್ಪತ್ತಿಪ್ಪತ್ತೆರಡರ ಮಗನ ಮೇಲೆ ಅಜ್ಜಿಗೆ ಅಪನಂಬಿಕೆ ಅನ್ನೋದು ಚೂರೂ ಇರಲಿಲ್ಲ. ಅವಳ ದೃಷ್ಟಿಯಲ್ಲಿ ನಾನಿನ್ನು ಪುಟ್ಟ ಮಗು. ಮಾವ ಹಲ್ಲು ಹಲ್ಲು ಕಡಿತಿದ್ದ ಅಂತ ಕಾಣುತ್ತೆ. ಒಬ್ಳೆ ಸಿಕ್ಕಿದ್ರೆ ಮೈ ಮೂಳೆ ಮುರಿಯೋ ಹಾಗೆ ತಪ್ಕೋತಿದ್ದ, ಕೆಟ್ಟದಾಗಿ ನಡ್ಕೋತಿದ್ದ.
ಸಾಕು ಶಾಲಿನಿ, ಸಾಕು.
ಈ ಕುಚೇಷ್ಟೆನ ಯಾರತ್ರನೂ ಹೇಳ್ಕೊಳ್ಳದೆ ಯಾಕೆ ಸಹಿಸ್ಕೊಂಡೆ ಅನ್ನೋದು ಇವತ್ತಿಗೂ ಅರ್ಥ ಆಗ್ತಾ ಇಲ್ಲ. ಇದೊಂದು ಅಸಹ್ಯದ ಕೆಲಸ, ಹೇಳ್ಕೊಳ್ಳೋದು ನಾಚಿಗೇಡು ಅಂತ ಆ ವಯಸ್ಸಿಗೆ ಅನ್ನಿಸ್ಬಿಟ್ಟಿತ್ತ. ಹ್ಮ್ ಹೆಣ್ಮಕ್ಳ ಸ್ವಭಾವನೇ ಹೀಗಿರ್ಬೋದು ಅನ್ಸ್ತಿದೆ ನನಗೆ. ಏನೋ ಹಿಂಜರಿಕೆ, ಭಯ.
ಯಾಕೆ ಹಾಗಿರಬೇಕು? ತಪ್ಪಲ್ವಾ? ಅನ್ಯಾಯನ ಅಲ್ಲಲ್ಲೇ ಮಟ್ಟ ಹಾಕ್ಬಿಡ್ಬೇಕು.
ಈ ಪ್ರಶ್ನೆನ ಆಗ್ಲೇ ಕೇಳಿದ್ದೆ ಶ್ರೀಕಾಂತ್, ನಾನು ಉತ್ತರನೂ ಹೇಳಿದ್ದೀನಿ. ಬಹುಶಃ ಹೆಣ್ಮಕ್ಳಿಗೆ ಮರ್ಯಾದೆಯ ಕುರಿತಾದ ಒಂದು ಭಯ ತಲೆತಲಾಂತರದಿಂದ ರಕ್ತಗತವಾಗಿ ಹರಿದು ಬಂದಿರುತ್ತೆ ಅನ್ಸುತ್ತೆ. ಸುರಕ್ಷಿತ ವಲಯ ಅನ್ಸೋ ಮನೆಯಲ್ಲಿ, ಕೆಲಸ ಮಾಡೋ ಆಫೀಸು ಕಚೇರಿಗಳಲ್ಲಿ, ಓಡಾಡೋ ಬಸ್ಸಿನಲ್ಲಿ, ಹೋಗೋ ಸ್ಕೂಲು ಕಾಲೇಜುಗಳಲ್ಲಿ ಇಂಥ ಮುಜುಗರ ಅನುಭವಿಸ್ತಾ ಬಾಯಿ ಮುಚ್ಕೊಂಡಿರೋರು ಅದೆಷ್ಟು ಜನ ಇದ್ದಾರೋ. ತಿರುಗ್ ಬೀಳೋಕೆ ವಿಪರೀತ ಹಿಂಜರಿಕೆ, ಪರಿಣಾಮ ಏನೂ ಆಗ್ಬೋದು ಅನ್ನೋ ಹೆದರಿಕೆ, ಜನ ನಮ್ಮನ್ನ ನೋಡೋ ದೃಷ್ಟಿನೇ ಬದಲಾಗಬಹುದು ಅನ್ನೋ ಅನುಮಾನ, ನಮ್ಮನ್ನೇ ತಪ್ಪು ತಿಳ್ಕೊಂಡ್ರೆ ಅನ್ನೋ ಭಯ. ಮರ್ಯಾದೆ ಅನ್ನೋದು ಹೆಣ್ಮಕ್ಳ ಗುತ್ತಿಗೆ ಆಗ್ಬಿಟ್ಟಿರೋದೇ ಕಾಮುಕರಿಗೆ ದೊಡ್ಡ ಅಸ್ತ್ರ ಆಗ್ಬಿಟ್ಟಿದೆ. ಅನಾಚಾರ ಅತ್ಯಾಚಾರ ಆದ್ರೆ ಠಾಣೆಗೆ ಹೋಗಿ ದೂರ್ ಕೊಡೋಕ್ಕೂ ಹೆಣ್ಮಕ್ಳು ಹಿಂಜರಿತಾರೆ. ಇವತ್ತಿಗೂ ಇದೆ ಈ ಪರಿಸ್ಥಿತಿ. ಭವಿಷ್ಯದ ಪ್ರಶ್ನೆ ಇದ್ದೇ ಇರುತ್ತಲ್ಲ.
ಕಾಲ ಬದಲಾಗ್ತಿದೆ ಶಾಲಿನಿ. ಹೆಣ್ಮಕ್ಳು ಧೈರ್ಯವಾಗಿ ಇಂಥದ್ದನ್ನೆಲ್ಲ ಹೇಳ್ಕೊತಿದ್ದಾರೆ, ಬರೀತಿದ್ದಾರೆ.
ಇರಬಹುದು ಬೆರಳೆಣಿಕೆಯಷ್ಟು ಜನ. ಮೀಟು ಅನ್ನೋದು ನಮ್ಮಂಥವ್ರ ಮಟ್ಟಿಗೆ ದೊಡ್ಡ ಕ್ರಾಂತಿ ಕಣೋ. ನನಗೂ ಹೀಗಾಗಿತ್ತು, ನನ್ನಂಥವ್ರು ಬೇಕಾದಷ್ಟು ಜನ ಇದ್ದಾರೆ ಅಂತ ಮನಸ್ಸಿನಲ್ಲಾದ್ರೂ ಸಮಾಧಾನ ಪಟ್ಕೋಬಹುದು. ಇನ್ನೊಂದು ವಿಷಯ ಶ್ರೀಕಾಂತ್.
ಏನದು?
ಸಮಾಜದಲ್ಲಿ ಹೆಸರು ಮಾಡಿದವರು, ಪ್ರಸಿದ್ಧಿ ಪಡೆದವರು ಇಂಥ ಮಾತು ಹೇಳಿದ್ರೆ ಅದಕ್ಕೊಂದು ಬೆಲೆ. ಅನಾಮಿಕರಾದ್ರೆ ಜನರ ಕಿವಿಗೆ ಬೀಳೋದೂ ಇಲ್ಲ, ಮನಸ್ಸಿಗೆ ನಾಟೋದೂ ಇಲ್ಲ. ಗೊತ್ತಿರೋರ ಮಧ್ಯದಲ್ಲಿ ನಗೆಪಾಟಲು ಅಷ್ಟೆ.
ಸಹಜ ಅಲ್ವಾ ಶಾಲಿನಿ? ದೊಡ್ಡೋರ್ ವಿಷಯ ಅಂದರೆ ಜನಕ್ಕೆ ಕುತೂಹಲ ಇದ್ದೇ ಇರುತ್ತೆ, ಕೇಳಿಸ್ಕೊಳ್ಳೋಕ್ಕೆ ರುಚಿಯಾಗಿರುತ್ತೆ, ಪರ ವಿರೋಧಕ್ಕೆ ಅವಕಾಶ ಸಿಗುತ್ತೆ.
ಮಾಧ್ಯಮಗಳ ಮುಖಾಂತರ ಅನ್ನೋ ನನ್ನ ವಿಷಯ ಇನ್ನೊಂಚೂರು ಉಳ್ಕೊಂಡಿದೆ ಶ್ರೀಕಾಂತ್, ಹೇಳಿ ಹಗುರಾಗ್ಬಿಡ್ತೀನಿ.
ಹಾಗೆ ಅಂದ್ಕೋ. ಹೇಳು ಶಾಲಿನಿ.
ಹೈಸ್ಕೂಲಿಗೆ ಹೋಗೋಕೆ ಶುರು ಮಾಡಿದ್ಮೇಲೆ ರಜಾ ಬಂದಾಗ ಊರಿಗೆ ಹೋಗೋದನ್ನ ನಾನು ತಪ್ಪಿಸ್ಕೊಂಡ್ಬಿಟ್ಟೆ. ಆದರೆ ಆ ಮಾವನಿಂದ ತಪ್ಪಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಅಕ್ಕನ ಮನೆ ಅನ್ನೋ ಸಲಿಗೆಯಿಂದ ಅವನೇ ಬಂದ್ಬಿಡ್ತಿದ್ದ.
ಛೇ,
ಅಪ್ಪ ಅಮ್ಮ ಇಬ್ರು ಮನೇಲಿಲ್ಲದ ಹೊತ್ತಲ್ಲಿ ಡ್ಯಾನ್ಸ್ ಕ್ಲಾಸು, ಸಂಗೀತ, ಪೇಂಟಿಂಗು ಅಂತ ಆದಷ್ಟು ಹೊತ್ತು ಹೊರಹೊರಗೆ ಕಾಲ ಹಾಕ್ತಿದ್ದೆ ನಾನು. ಯಾರೂ ಮನೇಲಿಲ್ಲದ ಹೊತ್ತಿಗಾಗಿ ಹಸಿದ ತೋಳದ ಹಾಗೆ ಅವನು ಕಾದು ಕೂತಿರ್ತಾನೆ ಅಂತ ನನಗೆ ಗೊತ್ತಿರ್ತಿತ್ತು. ಮಾವನ್ ಕಂಡ್ರೆ ನಂಗೆ ಆಗಲ್ಲ ಅಂತ ಪರೋಕ್ಷವಾಗಿ ಅಮ್ಮನ ಹತ್ರ ಹೇಳ್ದೆ. ಆಗ ಅಮ್ಮ
ನಿನ್ನೇನು ಅವನು ಕೊಟ್ಟು ಮದುವೆ ಮಾಡಲ್ಲ ಬಿಡೆ.
ಅಂತ ತಮಾಷೆ ಮಾಡ್ತಿದ್ಲು. ನಾನಿನ್ನೂ ಅವಳ ಕಣ್ಣಲ್ಲಿ ಪುಟ್ಟ ಮಗು. ಹೀಗಿರ್ಬೇಕಾದ್ರೆ ಅವತ್ತೊಂದಿನ
ಏನು ಸರ್ಕಿಟ್ ಹೊರಟು ಬಿಟ್ಟಿಯಲ್ಲ, ಅಕ್ಕಂಗೆ ಹೇಳ್ತೀನಿ ತಡಿ, ನೀವಿಬ್ರು ಮನೆಯಿಂದ ಹೊರಟು ಕೂಡ್ಲೆ ಇವಳು ಬೀದಿ ಸುತ್ತಕ್ಕೆ ಹೋಗ್ತಾಳೆ ಅಂತ.
ಅದೇನು ಹೇಳ್ತೀಯೋ ಹೇಳ್ಕೊ, ನಾನೇನು ಅನ್ನೋದು ಅಮ್ಮಂಗೆ ಗೊತ್ತಿದೆ.
ಅಲ್ವೇ, ನಿನಗೋಸ್ಕರ ಅಷ್ಟು ದೂರದಿಂದ ಓಡ್ ಬರ್ತೀನಿ, ಹತ್ರ ಕೂತು ಪ್ರೀತಿಯಿಂದ ಎರಡು ಮಾತಾಡಬಾರ್ದಾ?
ಏನಂದೆ? ಪ್ರೀತಿನ?
ಯಾಕೆ ತಪ್ಪೇನು ಹೇಳ್ದೆ? ನೀನು ಅಂದರೆ ನಂಗೆ ಪಂಚ ಪ್ರಾಣಶಾಲಿನಿ. ಬಾಯ್ಲಿ.
ನೋಡ್ ನೋಡು, ನನ್ನ ನನ್ನ ಕೈ ಹಿಡಿಯಕ್ಕೆ ಬರಬೇಡ, ಇಷ್ಟ ಆಗಲ್ಲ ನನಗೆ.
ಯಾಕಿಷ್ಟ ಆಗಲ್ಲ? ಬಾರೆ, ಅತಿ ಆಡಬೇಡ, ಚೋಟ್ ಉದ್ದ ಇದ್ದಾಗಿನ ನೋಡಿದ್ದೀನಿ ನಿನ್ನ.
ಅವನು ಮಿತಿ ಮೀರೋಕೆ ಬಂದಾಗ ನಾನೇನ್ ಮಾಡ್ದೆ ಗೊತ್ತಾ ಶ್ರೀಕಾಂತ್? ಅಡುಗೆ ಮನೆಗೆ ಓಡೋಗಿ ತರಕಾರಿ ಹೆಚ್ಚು ಚಾಕು ತಗೊಂಡ್ ಬಂದೆ. ಒಂದು ಹೆಜ್ಜೆ ಮುಂದಿಟ್ರೆ ಚುಚ್ಚು ಬಿಡ್ತೀನಿ ಅಂದೆ.
ಭೇಷ್, ಧೈರ್ಯ ಅಂದರೆ ಅದು. ಯಾವತ್ತೂ ಮಾಡಬೇಕಿತ್ತು ಆ ಕೆಲಸ ನೀನು.
ಆದ್ರೆ ಅದಕ್ಕೂ ಒಂದು ವಯಸ್ಸು ಅಂತಿರುತ್ತಲ್ಲ, ಆ ಮಟ್ಟಕ್ಕೆ ಬುದ್ಧಿ ಬೆಳೆದಿರ್ಬೇಕಲ್ಲ. ಹೆದರಿದ ಶ್ವಾನದ ಹಾಗೆ ಅವನು ಬಾಲ ಮುದ್ರಕೊಂಡ. ಅಮ್ಮ ಬರೋಕೆ ಮುಂಚೆನೆ ಅವನು ಊರು ಬಿಟ್ಟು ಹೊರಟು ಹೋದ. ಎಷ್ಟು ಸುಲಭದ ಉಪಾಯ ನನ್ನ ಕೈ ಸಿಕ್ತು ಅನ್ನಿಸ್ಬಿಡ್ತು. ಹೆದರಿಸಿದ್ರೆ ಹೆದರ್ತಾರೆ, ಹೆದರಿದ್ರೆ ಮೇಲ್ ಬೀಳ್ತಾರೆ ಅನ್ನೋ ಸತ್ಯ ಗೊತ್ತಾಯ್ತು.
ಲೋಕಾನೇ ಹಾಗೆ ಶಾಲಿನಿ.
ಆಮೇಲೆ ಅವನು ನಮ್ಮನೆಗೆ ಬರೋದನ್ನೇ ಬಿಟ್ಬಿಟ್ಟ. ಮುಂದೆ ಮದುವೆ ಆಗಿ ಮಕ್ಕಳು ಆಗಿ ಆಹಾ ಭಾರೀ ಸಭ್ಯ ಗೃಹಸ್ಥ. ಹಳೆ ಕತೆ ಈಗ ಹೇಳಿದ್ರೆ ಯಾರು ನಂಬ್ತಾರೆ?
ಹೇಳೋ ಅವಶ್ಯಕತೆ ಆದರೂ ಏನಿದೆ ಶಾಲಿನಿ? ಓ, ಇದನ್ನೇ ಮನಸ್ಸಿನಲ್ಲಿಟ್ಕೊಂಡು ಮದುವೆನ ಮುಂದೆ ಮುಂದಕ್ಕೆ ಹಾಕ್ತಿದ್ಯಾ? ಭೂತಕಾಲ ಅನ್ನೋದನ್ನು ಮರೆತು ಬಿಡು ಶಾಲಿನಿ. ಇನ್ನಾದರೂ ಮದುವೆ ಮಾಡಿಕೊಂಡು ನಾವಿಬ್ಬರು ಸುಖವಾಗಿರೋಣ.
ಹೇಳೋಕೆ ಇನ್ನೂ ಸ್ವಲ್ಪ ಉಳ್ಕೊಂಡಿದೆ ಶ್ರೀಕಾಂತ್.
ಇನ್ನೇನು ಉಳ್ಕೊಂಡಿದೆ ಹೇಳ್ಬಿಡು.
ಎಂ ಎಸ್ ಸಿ ಓದ್ತಾ ಇದ್ದಾಗ ಪ್ರೊಫೆಸರ್ ಒಬ್ರು ಹಿಂದೆ ಬಿದ್ದಿದ್ರು.
ಏನಂತಿದ್ಯಾ?
ಪ್ರಾಕ್ಟಿಕಲ್ಸ್ನಲ್ಲಿ ಒಳ್ಳೆ ಮಾರ್ಕ್ಸ್ ಬೇಕು ಅಂತಿದ್ರೆ ಮನೆಗೆ ಬಾ ಅಂತಿದ್ರು.
ಹಾ,
ಗಾಬರಿ ಮಾಡ್ಕೋಬೇಡ, ಅವರ ಬಲೆಗೆ ಬೀಳಲಿಲ್ಲ ನಾನು.
ಈಗ ಆ ಪ್ರೊಫೆಸರು ಭಾರೀ ದೊಡ್ಡ ಮನುಷ್ಯ ಆಗಿದ್ದಾರೆ, ಯೂನಿವರ್ಸಿಟಿಲಿ ದೊಡ್ಡ ಹುದ್ದೆಯಲ್ಲಿದ್ದಾರೆ, ನಿನ್ಗೂ ಗೊತ್ತಿದ್ದಾರೆ ಅವರು.
ಬೇಡ ಬೇಡ, ದಯವಿಟ್ಟು ಅವ್ರ ಹೆಸರು ಹೇಳಬೇಡ ನನಗೆ.
ಈ ಮೀಟು ಅಭಿಯಾನದಲ್ಲಿ ನಾನು ಸೇರ್ಕೊಳ್ಳ ಅಂತ ಎಷ್ಟೋ ಸಲ ಅನ್ನಿಸ್ತಿತ್ತು ನಂಗೆ. ನಾನೇನಾದ್ರೂ ಅವರ ಹೆಸರು ಬಹಿರಂಗ ಮಾಡಿದ್ರೆ ನಾನು ನಾನು ಅಂತ ಅವರನ್ನ ಎಷ್ಟು ಜನ ನೆನೆಸ್ಕೋತಾರೋ ದೇವ್ರಿಗೇ ಗೊತ್ತು. ಆದ್ರೆ ಗಟ್ಟಿ ದನಿಲಿ ಹೇಳೋ ಧೈರ್ಯ ಯಾರೂ ಮಾಡ್ತಿರ್ಲಿಲ್ಲ ಅನ್ಸುತ್ತೆ.
ನಿಂಗೆ ಹುಚ್ಚಿಡ್ದಿಲ್ಲ ತಾನೇ? ನನ್ನ ಎದೆ ಮೇಲೆ ಕೈ ಇಟ್ಟು ನೋಡಿ ಶಾಲಿನಿ, ಹೇಗೆ ಜೋರಾಗಿ ಬಡ್ಕೋತಿದೆ ಗೊತ್ತಾ? ಯಾವತ್ತೂ ನಡೆದು ಹೋಗಿದ್ದನ್ನ ಕೆದಕಿ ನೀನಾಗ್ ನೀನೇ ವಿವಾದನ ಮೈ ಮೇಲೆ ಯಾಕೆ ಹೇಳ್ಕೋತಿ?
ನೋಡ್ದ್ಯಾ ನೋಡ್ದ್ಯಾ, ದೊಡ್ಡ ಮನುಷ್ಯರ ಹೆಸರು ಬಂತು ಅಂದ್ರೆ ಎಲ್ರೂ ಹೆದರಿ ಹಿಂಜರಿತಾರೆ. ಮಾವನನ್ನ ಎದುರು ಹಾಕೊಂಡಾಗ ಭೇಷ್ ಅಂದ ನೀನು ಈಗ ಯಾಕೆ ಹೆದರ್ಕೋತಿದ್ದಿ?
ಎಷ್ಟಾದರೂ ಭವಿಷ್ಯದ ಪ್ರಶ್ನೆ ಅಲ್ವಾ? ನಾಳೆ ಹೆಚ್ಚು ಕಮ್ಮಿ ಆದರೆ ತಿನ್ನೋ ಅನ್ನಕ್ಕೆ ಕಲ್ಲು ಬೀಳುತ್ತೆ.
ನೋಡ್ದ್ಯಾ, ಎಲ್ಲಾನೂ ಸಹಿಸ್ಕೊಂಡು ಬಾಯಿ ಮುಚ್ಕೊಂಡಿರೋಕೆ ಏನೇನೆಲ್ಲ ಕಾರಣಗಳಿರ್ತವೆ ಅಂತ ಗೊತ್ತಾಯ್ತಲ್ವಾ? ಹೀಗಿದ್ದು ಜನರೆದುರು ಸತ್ಯ ಹೇಳೋರಿಗೆ ಸಪೋರ್ಟ್ ಮಾಡ್ಬೇಕಾಗಿದ್ದು ನಮ್ ಕರ್ತವ್ಯ ಅಲ್ವಾ? ಕೊನೆ ಪಕ್ಷ ಅವ್ರನ್ನ ನಂಬ್ಲೂಬಾರ್ದ?
ನೋಡು, ನೀನು ನಿನ್ನ ದೃಷ್ಟಿಯಲ್ಲೇ ಯೋಚನೆ ಮಾಡ್ತಾ ಇದೀಯ. ಪ್ರತಿಯೊಂದು ವಿಷಯಕ್ಕೂ ಎರಡು ಮುಖ ಇರ್ತವೆ. ಒಂದ್ ವೇಳೆ ಮೀಟು ಹೆಸರಲ್ಲಿ ಯಾರೋ ಸುಳ್ಳು ಆಪಾದನೆ ಮಾಡಿದ್ರೆ ಸಹಿಸ್ಕೋಬೇಕು ಅಂತೀಯಾ?
ಸಾಕ್ಷಿ ಎಲ್ಲಿದೆ ಅಂತೀರಿ ಅಲ್ವಾ?
ಹೌದು, ಮತ್ತೆ ಹಾಗೆ ಕೇಳೋದು ನ್ಯಾಯ ತಾನೇ?
ಸರಿ ಬಿಡು, ನಿನ್ ಮಾತನ್ನು ಒಪ್ತೀನಿ ನಾನು. ಶೋಷಣೆಗೆ ಹೆಣ್ಣು ಗಂಡು ಅಂತ ಭೇದ ಇಲ್ದಿದ್ರೂ ಹೆಚ್ಚು ದೌರ್ಜನ್ಯಕ್ಕೆ ಶೋಷಣೆಗೆ ಒಳಗಾಗೋದು ಹೆಣ್ಣು ಅಂದ್ರೆ ಅದನ್ನಾದ್ರೂ ನಂಬ್ತೀಯಾ ಅನ್ಕೊಂಡಿದ್ದೀನಿ, ಸರಿನಾ?
ಶಾಲಿನಿ, ಹೀಗೆಲ್ಲ ಮಾತಾಡಿ ನನ್ನ ಮನಸ್ಸಾಕ್ಷಿನ ಚುಚ್ಚಬೇಡ ಕಣೆ. ಎಲ್ಲಾನೂ ನನ್ನ ಹತ್ರ ಹೇಳ್ಕೊಂಡು ನೀನೇನೋ ಹಗರಾಗ್ಬಿಟ್ಟೆ. ಮಹಾ ಪ್ರಾಮಾಣಿಕನ ಹಾಗೆ ನಾನು ಸಪೋರ್ಟಿನ ಮಾತಾಡಿದೆ. ಆದರೆ ನನ್ನ ಹೊಟ್ಟೆ ಒಳಗೂ ಒಂದು ಗುಟ್ಟು ಸುಡ್ತಾ ಇದೆ ಶಾಲಿನಿ. ನಾನು ನಾನು
ಯಾಕೆ ತಡವರಿಸ್ತಾ ಇದ್ದಿ? ನಿನ್ ಹತ್ರನೂ ಇಂಥದ್ದೇನಾದ್ರೂ ಕೆಟ್ಟ ಅನುಭವ ಇದೆಯಾ?
ಪ್ರತಿಯೊಬ್ಬರ ಮನಸ್ಸಲ್ಲೂ ಯಾರಿಗೂ ಹೇಳೋಕಾಗ್ದಿರೋ ಒಂದಲ್ಲ ಒಂದು ರಹಸ್ಯ ಇದ್ದೇ ಇರುತ್ತಂತೆ.
ನೀನ್ ಮದುವೆ ಆಗ್ತೀನಿ ಅಂತಿರೋ ನನ್ನ ಹತ್ರನೂ ಹೇಳೋಕಾಗ್ದಿರೋ ರಹಸ್ಯನಾ?
ಹಾ, ಆಯಿತು, ಹೇಳ್ಬಿಡ್ತೀನಿ. ಒಬ್ಬರು ಇನ್ನೊಬ್ಬರಿಂದ ಯಾವ ಗುಟ್ಟನ್ನು ಮುಚ್ಚಿಡೋದು ಬೇಡ. ಎಲ್ಲ ಹೇಳ್ಕೊಂಡ್ರೆ ನನಗೂ ಸಮಾಧಾನ.
ಹೇಳು, ಅದೇನಿದ್ರೂ ಸತ್ಯವಾಗಿ ಹೇಳು, ಪ್ರಾಮಾಣಿಕವಾಗಿ ಹೇಳು.
ನಮ್ಮ ಚಿಕ್ಕಮ್ಮನ ಮನೇಲಿ ತುಂಬ ಬಡತನ ಇತ್ತು. ಓದೋಕೆ ಅಂತ ಚಿಕ್ಕಮ್ಮನ ಮಗಳು ವರ್ಷೆಯಲ್ಲಿ ಆ್ಯಕ್ಚುಲಿ ನನಗೆ ತಂಗಿ ಆಗ್ತಿದ್ದವಳು, ನಮ್ಮ ಮನೇಲಿದ್ಲು.
ಹ್ಮ್
ಸುಳ್ಳ್ಯಾಕೆ ಹೇಳಿ, ಮದುವೆ ಆಗಬಹುದಾದಂಥ ಸಂಬಂಧ ಆಗಿದ್ದರೆ ನಾನು ಅವಳನ್ನೇ ಮದುವೆ ಮಾಡ್ಕೋತಿದ್ದೆ. ಶಾಲಿನಿ, ನಮ್ಮ ಮನೆಯಲ್ಲಿ ಯಾರೂ ಇಲ್ದಾಗ ಒಂದ್ಸಲ ನಾನು ನಾನು ಅವಳನ್ನು ಬಲಾತ್ಕಾರ ಮಾಡಿಬಿಟ್ಟೆ.
ಆಮೇಲೆ ಆಮೇಲೆ ಅವಳು ನಮ್ಮ ಮನೆ ಬಿಟ್ಟು ಹೊರಟೋದ್ಲು.
ಓ, ಕಾರಣ ಏನು ಅಂತ ಯಾರಿಗೂ ಹೇಳಲೇ ಇಲ್ಲ ಅಲ್ವಾ ಅವಳು?
ಹ್ಞೂ ಹ್ಞೂ ಆದರೆ ಅವಳು ಓದಿಗೆ ಅಡ್ಡಗಾಲು ಹಾಕದೆ ಅಂತ ಈಗಲೂ ಪಶ್ಚಾತ್ತಾಪ ಪಡ್ತಿದ್ದೀನಿ. ನಿನ್ನ ಮಾತು ಹಳೇದನ್ನೆಲ್ಲ ಕೆದಕಿ ಬಿಡ್ತು.
ಏನಾಗುತ್ತೆ ನಿನ್ನ ಪಶ್ಚಾತ್ತಾಪದಿಂದ? ಪಾಪಕ್ಕೆ ಪಶ್ಚಾತ್ತಾಪವೇ ಪ್ರಾಯಶ್ಚಿತ್ತ ಅನ್ನೋ ಸೌಕಲ ಮಾತನ್ನ ನಾನು ಒಪ್ಪೋದಿಲ್ಲ.
ಆ ಏನಂತಿದ್ದಿ ಶಾಲಿನಿ?
ಆ, ಆ, ಏನೂ ಇಲ್ಲ ಬಿಡು, ಯಾಕೆ ಗಾಬರಿ ಆಗ್ತಿದ್ದಿ? ನಡಿ, ಕತ್ಲಾಗಿ ಹೋಯ್ತಲ್ವಾ, ಅಷ್ಟು ದೂರ ನಡೆದು ಮನೆ ಸೇರ್ಕೋಬೇಕಲ್ಲ.
ಹ್ಞೂ ನಡಿ. ಹಲೋ ಹಲೋ, ಯಾಕೆ ಶಾಲಿನಿ ಮುಖ ತಪ್ಪಿಸ್ಕೊಂಡು ಓಡಾಡ್ತಿದ್ದಿ?
ಹಲೋ,
ಇನ್ನಾದರೂ ನಮ್ಮ ಮದುವೆ ವಿಚಾರ ಮನೆಯಲ್ಲಿ ಮಾತಾಡಬಹುದಲ್ವಾ?
ಸಾರಿ ಶ್ರೀಕಾಂತ್, ನೀನು ನೀನು ನನ್ನ ಮರ್ತು ಬಿಡು.
ಶಾಲಿನಿ,
ಹೌದು, ಇನ್ಯಾರನ್ನಾದರೂ ಮದುವೆ ಮಾಡಿಕೊಂಡು ಸುಖವಾಗಿರು. ನಮ್ಮಿಬ್ಬರ ಮದುವೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಶಾಲಿನಿ ಏನು ಹೇಳ್ತಿದ್ದಿ ಶಾಲಿನಿ? ಹುಚ್ಚಿಡ್ದಿದ್ಯಾ ನಿಂಗೆ? ನಾನೇನಂತ ಮಹಾಪರಾಧ ಮಾಡಿದ್ದೀನಿ ಅಂತ ನನ್ನನ್ನು ದೂರ ಮಾಡ್ತಿದ್ದಿ? ನೀನು ಹೇಳಿದ್ದೆಲ್ಲ ಕೇಳಿನೂ ನಾನು ನಿನ್ನನ್ನು ಸ್ವೀಕರಿಸ್ತಾ ಇಲ್ವಾ? ಹಾಗೆ ನೀನು ನನ್ನನ್ನು ಒಪ್ಕೋಬಾರ್ದಾ?
ಸಾರಿ.
ಸಾರಿ ಅಂದ್ಕೊಳ್ಳೆ ಇಷ್ಟು ವರ್ಷದ ಪ್ರೀತಿ ಮುರಿದು ಬಿದ್ಬಿಡಲ್ಲ. ನನ್ನ ಎದೆ ಒಡೆದು ಹೋಗ್ತಿದೆ ಶಾಲಿನಿ. ಪ್ಲೀಸ್ ಪ್ಲೀಸ್, ನನ್ನನ್ನು ಮದುವೆ ಆಗಲ್ಲ ಅಂತ ಮಾತ್ರ ಹೇಳ್ಬೇಡ ಪ್ಲೀಸ್. ಯಾಕೆ ಹೀಗೆ ಏಕಾಏಕಿ ಬದಲಾಗ್ಬಿಟ್ಟೆ ಅನ್ನೋದಕ್ಕೆ ಕಾರಣನಾದರೂ ಬೇಕಲ್ವಾ?
ಕಾರಣ ಹೇಳಲೇಬೇಕು ಅಂತೀಯಾ?
ಹೌದು ಹೌದು, ಇಲ್ದಿದ್ರೆ ಏನು ಅಂದ್ಕೋಬೇಕು ನಾನು?
ಒಬ್ಬರ ದೌರ್ಬಲ್ಯವನ್ನ, ಅಸಹಾಯಕತೆಯನ್ನ, ಮುಕ್ತತೆಯನ್ನ, ನಂಬಿಕೆಯನ್ನ ಬಲಾತ್ಕಾರವಾಗಿ ದುರುಪಯೋಗ ಮಾಡ್ಕೊಳ್ಳೋದೇ ಬೇರೆ, ಬಲಾತ್ಕಾರಕ್ಕೊಳಗಾಗೋದೇ ಬೇರೆ ಅಲ್ವಾ?
ಈ ದೊಡ್ಡ ದೊಡ್ಡ ಪದ ಹಾಕಿ ಮಾತಾಡಬೇಡ, ಅರ್ಥ ಆಗಲ್ಲ ನನಗೆ.
ಅರ್ಥ ಆಗದಿರೋದೇನಿದೆ? ಅಸಹಾಯಕತೆಯಿಂದ ದೌರ್ಜನ್ಯಕ್ಕೆ ಒಳಗಾದವಳು ನಾನು. ಅಸಹಾಯಕತೆಯನ್ನ ದುರುಪಯೋಗ ಪಡಿಸ್ಕೊಂಡವನು ನೀನು. ನನ್ನ ಮಾವನಿಗೂ ನಿನಗೂ ವ್ಯತ್ಯಾಸ ಇದೆ ಅಂತ ನನಗನ್ನಿಸ್ತಾ ಇಲ್ಲ. ನೀನು ಅವನ ಹಾಗೆ ಮತ್ತೊಬ್ಬ ಅಂತ ನನ್ನ ಮನಸ್ಸು ಸದಾ ಕುಟುಕ್ತಾ ಇರುತ್ತೆ.
ಹಳೇದನ್ನೆಲ್ಲ ಮರ್ತು ಬಿಡೋಣ ಅಂತ ಹೇಳಿಲ್ವಾ ಶಾಲಿನಿ? ಛೇ, ನಾನು ನಿನ್ನ ಹತ್ರ ಮನಸ್ಸು ಬಿಚ್ಚಿ ಮಾತಾಡಲೇಬಾರ್ದಿತ್ತು. ನೀನು ವಿಶ್ವಾಸದಿಂದ ಎಲ್ಲ ನನ್ನ ಹತ್ರ ಹೇಳಿಕೊಂಡೆ ಅಂತ ನಾನು ಆವೇಶಕ್ಕೆ ಬಲಿ ಬಿದ್ಬಿಟ್ಟೆ. ಪ್ಲೀಸ್ ಶಾಲಿನಿ, ಪ್ಲೀಸ್, ನನ್ನ ಪ್ರಾಮಾಣಿಕತೆಗಾದರೂ ಬೆಲೆ ಕೊಡು.
ಸಾರಿ ಅಂತ ಕೊನೆಯ ಸಲ ಹೇಳ್ತಿದ್ದೀನಿ.
Hello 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 Shalini, hello hello.
ಯಾರು? ಬಂದೆ ಬಂದೆ. ಓ, ಪೊಲೀಸ್. ಯಾಕೆ ಸರ್, ಏನಾಯ್ತು?
ನಿಮಗೆ ಒಂದು ನೋಟಿಸ್ ಇದೆ ಸರ್, ತಗೊಳ್ಳಿ, ಇಲ್ಲಿ ಸೈನ್ ಮಾಡಿ.
ನೋಟಿಸು?
ನಾಳೆ ಸ್ಟೇಷನ್ನಿಗೆ ಬರೋಕೆ ಹೇಳಿದ್ದಾರೆ ಇನ್ಸ್ಪೆಕ್ಟ್ರು.
ಯಾಕೆ?
ಆ ನೋಟಿಸ್ ಓದಿ ಸರ್, ಯಾಕೆಂತ ಗೊತ್ತಾಗತ್ತೆ. ಹಾಂ, ನಾನು ಬರ್ತೀನಿ.
ಏನು ನೋಟಿಸ್ ಇರ್ಬೋದು?
ಮಾನ್ಯರೇ, ಕೆಲವು ವರ್ಷಗಳ ಹಿಂದೆ ನಿಮ್ಮ ಮನೆಯಲ್ಲಿ ವಿದ್ಯಾಭ್ಯಾಸ ಮಾಡಲು ವಾಸವಾಗಿದ್ದ ನಿಮ್ಮ ಚಿಕ್ಕಮ್ಮನ ಮಗಳನ್ನ ನೀವು ಬಲಾತ್ಕಾರ ಮಾಡಿ ಅದನ್ನು ಮುಚ್ಚಿಟ್ಟು ಅಪರಾಧ ಎಸಗಿದ್ದೀರಿ. ಈ ಕುರಿತು ಸಂಪೂರ್ಣ ವಿಚಾರಣೆಯನ್ನು ನಡೆಸಬೇಕೆಂದು ಶಾಲಿನಿ ಎಂಬುವರು ದೂರು ಕೊಟ್ಟ ಅನ್ವಯ ನಿಮಗೆ ಈ ನೋಟಿಸ್ ಕಳುಹಿಸಲಾಗುತ್ತಿದೆ. ಈ ನೋಟಿಸ್ ತಲುಪಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಪೊಲೀಸ್ ಠಾಣೆಗೆ ಹಾಜರಾಗಬೇಕೆಂದು ಈ ಮೂಲಕ ತಿಳಿಸುತ್ತಿದ್ದೇವೆ.
ಆ Oh no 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 no.
Now the story begins.
ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ರಾಜ್ಯಮಟ್ಟದ ಆಕಾಶವಾಣಿ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ ಪಡೆದ ನಾಟಕ ಮಿ ಟೂ ಇದುವರೆಗೆ ಕೇಳಿದಿರಿ. ರಚನೆ ವಸುಮತಿ ಉಡುಪ. ಪಾತ್ರ ಪರಿಚಯ: ಅಪ್ಪ ಹಾಗೂ ಪೊಲೀಸ್ ನಾಗರಾಜ್ ಎನ್ವಿ, ಅಮ್ಮ ಸುಧಾ ಜಿ, ಅಜ್ಜಿ ಎಎಸ್ ವಾಣಿ, ಮಾವ ಅನುರಾಗ್ ಎಸ್, ಪುಟ್ಟಿ ಶಾಲಿನಿ ಅಪೇಕ್ಷಾ ಎನ್, ಧ್ವನಿಗಳು ಜಿಎನ್ ಮಂಜುನಾಥ್ ಹಾಗೂ ಜಾಂಪಣ್ಣ ಆಶಿಹಾಳ್. ನಿರ್ಮಾಣ ಸಹಕಾರ ಹಾಗೂ ಶಾಲಿನಿಯ ಪಾತ್ರ ಕೆಬಿ ಮೀನಾ. ಶ್ರೀಕಾಂತನ ಪಾತ್ರವಹಿಸಿ ಈ ನಾಟಕವನ್ನು ನಿರ್ದೇಶಿಸಿ ನಿರ್ಮಿಸಿದವರು ಪ್ರಭುಸ್ವಾಮಿ ಮಳಿಮಠ್. ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾದ ಈ ನಾಟಕ ಆಕಾಶವಾಣಿ ಮೈಸೂರು ಕೇಂದ್ರದ ಕೊಡುಗೆ.